ಅಪ್ಪಾಜಿ ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳು ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮಗಳಿದ್ದಂಗೆ ತುಂಬ ಒಳ್ಳೆ ಹುಡುಗಿ, ಚೆಕ್ ಮಾಡಿದೆ, ಅವಳು ಮುಂದೆ ಒಳ್ಳೇದಾಗುತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, BS ಯಡಿಯೂರಪ್ಪನವರ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಹತ್ವದ ಬೆಳವಣಿಗೆ ಆಗಿದೆ. ನಾನು ಟೈಟಲ್ನಲ್ಲಿ BS ಯಡಿಯೂರಪ್ಪನವರಿಗೆ ಶಾಕ್ ಎನ್ನುವಂಥ ಪದವನ್ನು ಬಳಸಿದ್ದೇನೆ. ಹೀಗಾಗಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ನೀವು ಬೇರೆ ಬೇರೆ ಕಡೆಗಳಲ್ಲಿ ಸುದ್ದಿ ನೋಡಿರ್ತೀರಿ, ಬಿಗ್ ರಿಲೀಫ್, BS ಯಡಿಯೂರಪ್ಪನವರಿಗೆ ನಿರಾಳ, BS ಯಡಿಯೂರಪ್ಪನವರು ಮುಕ್ತ ಮುಕ್ತ, BS ಯಡಿಯೂರಪ್ಪನವರು ಬಚಾವ್ ಆಗ್ಬಿಟ್ರು, ಈ ರೀತಿಯಲ್ಲಿ ಒಂದಷ್ಟು ಸುದ್ದಿಯನ್ನ ಗಮನಿಸಿರ್ತೀರಿ. ಆದ್ರೆ ನಾನು ಮಾತ್ರ ಇಲ್ಲಿ ಶಾಕ್ ಎನ್ನುವಂಥ ಪದವನ್ನ ಬಳಸಿದ್ದೇನೆ. ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಒಂದಷ್ಟು ಪ್ರಶ್ನೆ ಎದುರಾಗುತ್ತೆ, ಶಾಕ್ ಎನ್ನುವಂಥ ಪದ ಬಳಕೆ ಯಾಕೆ ಎನ್ನುವ ರೀತಿಯಲ್ಲಿ ನೀವು ಕೇಳ್ತೀರಿ. ಅದಕ್ಕೆ ನಾನು ಉತ್ತರವನ್ನ ಕೊಡ್ತಾ ಹೋಗ್ತೇನೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, BS ಯಡಿಯೂರಪ್ಪನವರಿಗೆ ಈ ಪ್ರಕರಣದಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಅಷ್ಟೇ. ಕಾರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಆದ್ರೆ BS ಯಡಿಯೂರಪ್ಪನವರ ಪ್ರಮುಖ ಬೇಡಿಕೆ ಕೋರ್ಟ್ ಮುಂದೆ ಏನಿತ್ತಪ್ಪ ಅಂದ್ರೆ, ಈ ಪ್ರಕರಣವನ್ನ ರದ್ದುಗೊಳಿಸಬೇಕು ಅಥವಾ FIR ಅನ್ನ ರದ್ದುಗೊಳಿಸಬೇಕು ಅಥವಾ ಈಗಾಗಲೇ ಹಾಕಿರುವಂತಹ ಚಾರ್ಜ್ ಶೀಟ್ ಇದೆಯಲ್ಲ ಅದನ್ನ ರದ್ದುಗೊಳಿಸಬೇಕು ಅಂತ ಹೇಳಿ. ಆದ್ರೆ ಅದಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಯಾವುದೇ FIR ಅನ್ನ ರದ್ದುಗೊಳಿಸಿಲ್ಲ ಅಥವಾ ಪ್ರಕರಣವನ್ನು ಕೂಡ ರದ್ದುಗೊಳಿಸಿಲ್ಲ. ಹೀಗಾಗಿ BS ಯಡಿಯೂರಪ್ಪನವರಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಕಷ್ಟ ತಪ್ಪಿದ್ದಲ್ಲ. BS ಯಡಿಯೂರಪ್ಪನವರ ವಿರುದ್ಧ ವಿಚಾರಣೆ ಮುಂದುವರಿಯುತ್ತೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಬೇಕಾದ್ರೂ ಕಾನೂನು ಪ್ರಕ್ರಿಯೆ ಸಾಗುವಂತ ಸಾಧ್ಯತೆ ಇದೆ. FIR ಅನ್ನ ರದ್ದುಗೊಳಿಸಿದ್ರೆ BS ಯಡಿಯೂರಪ್ಪನವರಿಗೆ ನಿರಾಳ ಆಗ್ತಿತ್ತು, ಕಂಪ್ಲೀಟ್ ಆಗಿ ಬಚಾವ್ ಆಗ್ಬಿಡ್ತಾ ಇದ್ರು, ಆ ಕೇಸೇ ಸುಳ್ಳು ಎನ್ನುವ ರೀತಿಯಲ್ಲಿ ಆಗ್ತಾ ಇತ್ತು. ಆದ್ರೆ ಇದೀಗ ಕೋರ್ಟ್ ಆ ಕೇಸು ಸುಳ್ಳಲ್ಲ, ಆ ಕೇಸ್ನಲ್ಲಿ ಹುರುಳಿದೆ, ಹೀಗಾಗಿ BS ಯಡಿಯೂರಪ್ಪನವರು ವಿಚಾರಣೆಯನ್ನ ಎದುರಿಸಬೇಕು, ಆದರೆ ಬಂಧನ ಭೀತಿಯಿಂದ ಸದ್ಯಕ್ಕೆ ಬಚಾವ್ ಎನ್ನುವ ರೀತಿಯಲ್ಲಿ ತೀರ್ಪನ್ನ ಕೊಟ್ಟಿದೆ. ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, BS ಯಡಿಯೂರಪ್ಪನವರು ಕೋರ್ಟ್ ಮುಂದೆ ಎರಡು ರೀತಿಯಾದಂತಹ ಬೇಡಿಕೆಯನ್ನ ಮುಂದಿಟ್ಟಿದ್ರು. ಒಂದು, ಈ ಪ್ರಕರಣವನ್ನ ರದ್ದುಗೊಳಿಸಬೇಕು ಅಂತ ಹೇಳಿ, ಮತ್ತೊಂದು ನಿರೀಕ್ಷಣಾ ಜಾಮೀನು ಸಿಗಬೇಕು ಅಂತ ಹೇಳಿ. ಇವತ್ತು ಕೋರ್ಟ್ BS ಯಡಿಯೂರಪ್ಪನವರ ಈ ಮನವಿಗೆ ಅಥವಾ ಬೇಡಿಕೆಯನ್ನ ಒಂದು ಅರ್ಧ ಮಟ್ಟಿಗೆ ಪುರಸ್ಕರಿಸಿದೆ, ಒಂದು ಅರ್ಧ ಪುರಸ್ಕರಿಸಿದೆ. ಇನ್ನೊಂದು ರೀತಿಯಲ್ಲಿ BS ಯಡಿಯೂರಪ್ಪನವರಿಗೆ ಇವತ್ತಿನ ಕೋರ್ಟ್ ತೀರ್ಪು ಶಾಕ್ ರೀತಿಯಲ್ಲೂ ಕೂಡ ಆಗಿದೆ. ಇವತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತಹ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆದಿತ್ತು. BS ಯಡಿಯೂರಪ್ಪನವರ ಪರವಾಗಿ CV Nagesh ವಾದವನ್ನ ಮಂಡಿಸಿದ್ರು.
ಈ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ವಾದ ಮಂಡಿಸಿದ್ರಲ್ಲ, ಅದೇ ವಕೀಲರು ಇಲ್ಲೂ ಕೂಡ ವಾದವನ್ನ ಮಂಡಿಸಿದ್ರು. ಸಾಕಷ್ಟು ವಿಚಾರವನ್ನ ಅವರು ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಹಾಗೆ ಕೋರ್ಟ್ ಮಧ್ಯದಲ್ಲಿ ಸಾಕಷ್ಟು ಪ್ರಶ್ನೆಯನ್ನು ಕೂಡ BS ಯಡಿಯೂರಪ್ಪನವರ ಮುಂದಿಟ್ಟಿತ್ತು. ಒಂದು, ಆ ವಿಡಿಯೋವನ್ನ ನೀವು ಆರಂಭದಲ್ಲಿ ಗಮನಿಸಿದ್ರಲ್ಲ, ಅದೇ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಒಳಗಡೆ ಕೈ ಹಾಕಿ ಚೆಕ್ ಮಾಡ್ತಾ ಇದ್ರೆ ಅಂದ್ರೆ ಏನರ್ಥ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಪ್ರಶ್ನೆ ಮಾಡಿತ್ತು. ಹಾಗೆ ಆ ಸಂತ್ರಸ್ತೆಗೆ 2 ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ಯಾಕೆ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಪ್ರಶ್ನೆಯನ್ನ ಮಾಡಿತ್ತು. ಹೀಗೆ ಕೋರ್ಟ್ ಮುಂದೆ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಬಂದಿತ್ತು. ಹೀಗೆ ಸುದೀರ್ಘವಾದ ಪ್ರತಿವಾದವನ್ನ ಮಂಡಿಸಿ ಅಂತಿಮವಾಗಿ ಕೋರ್ಟ್ ತೀರ್ಪನ್ನ ರಿಸರ್ವ್ ಮಾಡಿತ್ತು. ಅಂದ್ರೆ ತನ್ನ ಆದೇಶವನ್ನ ಮೀಸಲಿಟ್ಟಿತ್ತು, ಇಂತಹ ದಿನ ಕೊಡ್ತೇನೆ ಅಂತೇಳಿ. ಆ ಆದೇಶ ಇವತ್ತು ನ್ಯಾಯಮೂರ್ತಿಗಳಾಗಿರುವಂತಹ ನಾಗಪ್ರಸನ್ನ ಪೀಠದಿಂದ, ಧಾರವಾಡ ಪೀಠದಿಂದ ಇವತ್ತು ಹೊರಬಿದ್ದಿದೆ. ಆ ಪ್ರಕಾರವಾಗಿ BS ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಇವತ್ತೇನಾದ್ರೂ ನಿರೀಕ್ಷಣಾ ಜಾಮೀನು ಸಿಕ್ಕಿಲ್ಲ ಅಂತ ಆಗಿದ್ರೆ BS ಯಡಿಯೂರಪ್ಪನವರನ್ನ ಬಂಧಿಸುವಂತ ಅವಕಾಶ ಪೊಲೀಸರಿಗೆ ಸಿಗ್ತಾ ಇತ್ತು. ಆದ್ರೆ ಇದೀಗ ಬಂಧಿಸುವಂತ ಅವಕಾಶದಿಂದ ಪೊಲೀಸರು ಆ ಅವಕಾಶವನ್ನ ಮಿಸ್ ಮಾಡ್ಕೊಂಡಿದ್ದಾರೆ. BS ಯಡಿಯೂರಪ್ಪನವರು ಅದರಿಂದ ಬಚಾವಾಗಿದ್ದಾರೆ. ತಕ್ಷಣಕ್ಕೆ ಅವರಿಗೆ ಅರೆಸ್ಟ್ ಇಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಎಲ್ಲಿಯವರೆಗೆ ಅಂದ್ರೆ ಈ ಪ್ರಕರಣದ ತನಿಖೆ ಎಲ್ಲವೂ ಕೂಡ ಕಂಪ್ಲೀಟ್ ಪೂರ್ಣಗೊಳ್ಳುವವರೆಗೂ ಕೂಡ BS ಯಡಿಯೂರಪ್ಪನವರಿಗೆ ನಿರಾಳ. ಅಂದರೆ ಪ್ರಕರಣದಿಂದ ಕಂಪ್ಲೀಟ್ ಬಚಾವಾಗಿಲ್ಲ, ಪ್ರಕರಣ ಯಾವುದೇ ಕಾರಣಕ್ಕೂ ರದ್ದುಗೊಂಡಿಲ್ಲ. BS ಯಡಿಯೂರಪ್ಪನವರ ವಾದ ಏನಾಗಿತ್ತಪ್ಪ ಅಂದ್ರೆ ಆ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ, ಅದು ಸುಳ್ಳು ಕೇಸಿನ ರೀತಿಯಲ್ಲಿ ಅಂಥದ್ದು ಯಾವುದನ್ನು ಕೂಡ ಕೋರ್ಟ್ ಇವತ್ತು ಪುರಸ್ಕರಿಸಿಲ್ಲ. ಈಗ ಪ್ರಕರಣದ ಹಿನ್ನೆಲೆಯನ್ನ ಒಂದಷ್ಟು ಹೇಳ್ತಾ ಹೋಗ್ತೀನಿ, ನಿಮಗೆ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸುವಂತ ಉದ್ದೇಶದಿಂದ ಏನೇನು ಆಗಿತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಮುಂದಿನ ಕಾನೂನು ಪ್ರಕ್ರಿಯೆಗಳೇನು ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ, ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅದನ್ನ ಕೇಳ್ತಾ ಹೋಗಿ. ಒಂದು ವೇಳೆ ಓರ್ವ ಮಹಿಳೆ BS ಯಡಿಯೂರಪ್ಪನವರ ಬಳಿ ಬರ್ತಾರೆ ಕಳೆದ ವರ್ಷ ಫೆಬ್ರವರಿ ತಿಂಗಳ ಸಂದರ್ಭದಲ್ಲಿ. ಆ ಮಹಿಳೆ ಯಾವ ಕಾರಣಕ್ಕಾಗಿ ಬರ್ತಾರೆ ಅಂದ್ರೆ ಅವರ ಅಪ್ರಾಪ್ತ ಹೆಣ್ಣು ಮಗಳ ಮೇಲೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿಯೇ ನಡೆಯಬಾರದಂತ ಒಂದು ಕೃತ್ಯ ನಡೆದು ಹೋಗ್ಬಿಟ್ಟಿತ್ತು. ಅವರ ಸಂಬಂಧಿಯೊಬ್ಬರಿಂದಲೇ ಅಂಥದ್ದೊಂದು ಕೃತ್ಯ ನಡೆದು ಹೋಗ್ಬಿಟ್ಟಿತ್ತು. ಅದಾದ ಬಳಿಕ ಒಳ್ಳೆ ಕೆಲಸದಲ್ಲಿದ್ದಂತಹ ಮಹಿಳೆ ಆ ಕೆಲಸವನ್ನ ಬಿಟ್ಟು ತನ್ನ ಮಗಳ ಪರವಾಗಿ ಕಾನೂನು ಹೋರಾಟವನ್ನ ಆರಂಭಿಸ್ತಾರೆ. ಆದ್ರೆ ಅವರಿಗೆಲ್ಲೂ ಕೂಡ ನ್ಯಾಯ ಸಿಗೋದಿಲ್ಲ. ಸ್ವತಃ ಆ ಮಹಿಳೆಯ ಗಂಡ ಕೂಡ ಈ ಕಾನೂನು ಹೋರಾಟಕ್ಕೆ ಸಹಕರಿಸುವುದಿಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ. ಹೀಗಾಗಿ ಆ ಮಹಿಳೆ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದು ಕೊನೆಯದಾಗಿ ಯಾರೊಬ್ರು ಸೂಚನೆಯನ್ನು ಕೊಡ್ತಾರೆ, ನೀವು BS ಯಡಿಯೂರಪ್ಪನವರ ಹತ್ರ ಹೋದ್ರೆ ನಿಮ್ಗೆ ಯಾವ್ದಾದ್ರು ರೀತಿಯಲ್ಲಿ ಪ್ರಯೋಜನ ಆಗಬಹುದು, ಹೀಗಾಗಿ ಅವ್ರ ಹತ್ರ ಹೋಗಿ ಅಂತ. BS ಯಡಿಯೂರಪ್ಪನವರ ಬಳಿ ಹೋದಂತಹ ಸಂದರ್ಭದಲ್ಲಿ ಆ ಮಹಿಳೆಯ ಆರೋಪ ಏನಪ್ಪಾ ಅಂದ್ರೆ, BS ಯಡಿಯೂರಪ್ಪನವರು ಆ ಅಪ್ರಾಪ್ತ ಹೆಣ್ಣು ಮಗಳನ್ನ, ಆಗ ಆ ಹುಡುಗಿಗೆ 17 ವರ್ಷ ವಯಸ್ಸು, ಆ ಹುಡುಗಿಯನ್ನ ಒಂದು ಕೊಠಡಿಯೊಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಕೊಠಡಿಗೆ ಕರ್ಕೊಂಡು ಹೋದ ಸಂದರ್ಭದಲ್ಲೂ ಕೂಡ ಆ ಮಹಿಳೆಗೆ ಏನಕ್ಕೆ ಕರ್ಕೊಂಡು ಹೋದ್ರು ಅನ್ನೋದು ಯಾವುದು ಕೂಡ ಗೊತ್ತಾಗೋದಿಲ್ಲ. ಆದ್ರೆ ಕರ್ಕೊಂಡು ಹೋಗಿ ಹೊರಗಡೆ ಬರ್ತಾ ಇದ್ದ ಹಾಗೆ ಆ ಹೆಣ್ಣು ಮಗಳು ಹೇಳ್ತಾಳೆ, ನನಗೆ BS ಯಡಿಯೂರಪ್ಪನವರು ಇಂಥದ್ದೊಂದು ಮಾಡಿಬಿಟ್ರು ಅಂದ್ರೆ ಅದನ್ನ ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಒಳಗಡೆ ಕೈ ಹಾಕಿಬಿಟ್ರು ಎನ್ನುವ ರೀತಿಯಲ್ಲಿ ಅಥವಾ ಕೈ ಹಾಕಿ ಸ್ಪರ್ಶಿಸಿದ್ರು ಎನ್ನುವ ರೀತಿಯಲ್ಲಿ ಆ ಹೆಣ್ಮಗಳು ತಾಯಿ ಹತ್ರ ಹೇಳ್ತಾಳೆ. ತಾಯಿ ಹತ್ರ ಹೇಳ್ತಾ ಇದ್ದ ಹಾಗೆ ಆ ಮಹಿಳೆ ಏನ್ ಮಾಡ್ತಾರೆ, ತಕ್ಷಣಕ್ಕೆ ಅಲ್ಲಿ ಏನೇನಾಗ್ತಿದೆ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ತುಂಬಾ ಜನರ ಮಾತೇನಾಗಿತ್ತಪ್ಪ ಅಂದ್ರೆ, ಆ ಮಹಿಳೆ ಮೊದಲೇ ಯಾಕೆ ವಿಡಿಯೋವನ್ನ ಇಟ್ಕೊಂಡು ಬಂದ್ರು, ಮೊದಲೇ ಯಾಕೆ ವಿಡಿಯೋವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು ಅಂತ. ಮೊದಲೇ ವಿಡಿಯೋವನ್ನ ಮಾಡ್ತಾ ಇರೋದಿಲ್ಲ. ಯಾವಾಗ ಮಗಳು ಬಂದು ನನಗೆ BS ಯಡಿಯೂರಪ್ಪನವ್ರು ಹೀಗೆ ಮಾಡಿದ್ರು ಅಂತ ಹೇಳ್ತಾರೋ, ಮುಂದಿನ ದಿನಗಳಲ್ಲಿ ಸಾಕ್ಷಿಗೆ ಬೇಕಾಗುತ್ತೆ, ಯಾರೂ ನಂಬೋದಿಲ್ಲ ಇಷ್ಟು ದೊಡ್ಡ ವ್ಯಕ್ತಿಯ ಮೇಲೆ ಆರೋಪವನ್ನ ಮಾಡಿದ್ರೆ ಎನ್ನುವ ಕಾರಣಕ್ಕಾಗಿ ಆ ಮಹಿಳೆ ವಿಡಿಯೋವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಪ್ರಸ್ತಾಪ ಆಗುತ್ತೆ. ಏನು, ಆ ಮಹಿಳೆ ಕೇಳ್ತಾರೆ, ಯಾಕಪ್ಪಾಜಿ ಹಿಂಗ್ ಮಾಡ್ಬಿಟ್ರಿ, ಎಲ್ರೂ ನಮಗ್ ಮೋಸ ಮಾಡ್ತಿದ್ದಾರೆ, ನೀವು ಯಾಕೆ ಹಿಂಗ್ ಮಾಡ್ಬಿಟ್ರಿ ಅಂತ. ಆಗ BS ಯಡಿಯೂರಪ್ಪನವ್ರು ಹೇಳ್ತಾರೆ, ಇಲ್ಲಮ್ಮ, ಆಕೆ ನನ್ನ ಮೊಮ್ಮಗಳ ವಯಸ್ಸಿನವಳು, ನಾನು ಒಳಗಡೆ ಕೈ ಹಾಕಿ ಆಕೆಯನ್ನ ಹೇಗ್ ಬೆಳೆಸಿದ್ದೀಯಾ ಅಂತ ಹೇಳಿ ಚೆಕ್ ಮಾಡ್ತಿದ್ದೆ ಅಂತ ಹೇಳಿ. ಅದು ಯಾವ ರೀತಿಯಾದಂಥ ಚೆಕ್ಕು ಏನೋ ಒಂದು ಅರ್ಥ ಆಗೋದಿಲ್ಲಪ್ಪ, ಅದನ್ನ ಏನ್ ಹೇಳ್ಬೇಕು ನನ್ಗೆ ಗೊತ್ತಾಗ್ತಿಲ್ಲ. BS ಯಡಿಯೂರಪ್ಪನವ್ರ ಅಭಿಮಾನಿಗಳು ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ತೀರಿ, ಅದು ಹೇಗೆ ಸಮರ್ಥನೆಯನ್ನ ಮಾಡ್ಕೊಳ್ತೀರೋ ಗೊತ್ತಿಲ್ಲ. ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ರೆಕಾರ್ಡ್ ಆಗಿದೆ, ಆ ವಿಡಿಯೋ ಸತ್ಯ, ಅದು ಯಡಿಯೂರಪ್ಪನವರದ್ದೇ ಧ್ವನಿ ಅನ್ನೋದು ಕೂಡ ಪ್ರೂವ್ ಆಗಿದೆ FSL ನಲ್ಲಿ. ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ, ಆ ಧ್ವನಿ ಯಡಿಯೂರಪ್ಪನವರದ್ದೇ ಅನ್ನೋದು FSL ನಲ್ಲಿ ಪ್ರೂವ್ ಆಗಿದೆ. ಎಡಿಟೆಡ್ ವಿಡಿಯೋ ಅಲ್ಲ, ಮಾರ್ಫ್ಡ್ ವಿಡಿಯೋ ಅಲ್ಲ, ಸೃಷ್ಟಿ ಮಾಡಿರುವಂತ ವಿಡಿಯೋ ಅಲ್ಲವೇ ಅಲ್ಲ. ಒಟ್ಟಾರೆ ಇಷ್ಟೆಲ್ಲ ಆಗುತ್ತೆ. ಅದಾದ ಬಳಿಕ ಮಹಿಳೆ ಒಂದು ತಿಂಗಳ ಕಾಲ ಯಡಿಯೂರಪ್ಪನವರ ವಿರುದ್ಧ ದೂರನ್ನ ಕೊಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಆ ಮಹಿಳೆಗೆ ಯಾವುದೇ ರೀತಿಯಲ್ಲೂ ಕೂಡ ಬೆಂಬಲ ಸಿಗೋದಿಲ್ಲ. ಅಂತಿಮವಾಗಿ ಮಾರ್ಚ್ 14ನೇ ತಾರೀಕು ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಆ ಮಹಿಳೆ ದೂರನ್ನ ಕೊಡ್ತಾರೆ. ಒಂದಷ್ಟು ಬೆಂಬಲವೂ ಕೂಡ ಆ ಮಹಿಳೆಗೆ ಆ ಸಂದರ್ಭದಲ್ಲಿ ಸಿಕ್ಕಿರುತ್ತೆ. ಹೀಗಾಗಿ ದೂರನ್ನ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ಬಹಳ ದೊಡ್ಡ ಮಟ್ಟಿಗೆ ಸಂಚಲನ ಮೂಡಿಸ್ಬಿಡುತ್ತೆ. ಅಂತಿಮವಾಗಿ ಬಂಧನ ವಾರೆಂಟ್ ಅನ್ನ ಕೂಡ ಯಡಿಯೂರಪ್ಪನವರ ವಿರುದ್ಧ ಹೊರಡಿಸಲಾಗುತ್ತೆ. ಯಡಿಯೂರಪ್ಪನವರು 2-3 ದಿನಗಳ ಕಾಲ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಅದಾದ ಬಳಿಕ ಯಡಿಯೂರಪ್ಪನವರು ಕೋರ್ಟ್ ಮೊರೆ ಹೋಗ್ತಾರೆ. ಕೋರ್ಟ್ ಮೊರೆ ಹೋದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ಕೋರ್ಟ್ ತಾತ್ಕಾಲಿಕವಾದಂತ ರಿಲೀಫ್ ಕೊಡುತ್ತೆ, ಅಂದ್ರೆ ಬಂಧನದಿಂದ ವಿನಾಯಿತಿಯನ್ನ ಕೊಡುತ್ತೆ. ಯಡಿಯೂರಪ್ಪನವರ ವಯಸ್ಸನ್ನ ಪರಿಗಣಿಸಿ, ಜೊತೆಗೆ ಯಡಿಯೂರಪ್ಪನವರು ಎಲ್ಲೂ ಕೂಡ ಎಸ್ಕೇಪ್ ಆಗೋದಕ್ಕೆ ಸಾಧ್ಯ ಇಲ್ಲ, ಬೇರೆ ಬೇರೆ ಒಂದಷ್ಟು ಕಾರಣಗಳನ್ನು ಪರಿಗಣಿಸಿ ಯಡಿಯೂರಪ್ಪನವರಿಗೆ ಬಂಧನದಿಂದ ವಿನಾಯಿತಿಯನ್ನ ಕೊಡಲಾಗುತ್ತೆ. ಅದಾದ ಬಳಿಕ ಏನಾಗುತ್ತೆ, ಯಡಿಯೂರಪ್ಪನವರು ವಿಚಾರಣೆಗೆ ಹಾಜರಾಗೋದಿಕ್ಕೆ, ಅಂದ್ರೆ ವಿಚಾರಣಾ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಹಾಜರಾಗೋದಿಕ್ಕೆ ಅಲ್ಲೂ ಕೂಡ ವಿನಾಯಿತಿಯನ್ನ ಕೊಡಲಾಗುತ್ತೆ. ಇದರ ನಡುವೆ BS ಯಡಿಯೂರಪ್ಪನವರು ನಿರೀಕ್ಷಣಾ ಜಾಮೀನು ಕೋರಿ, ಜೊತೆಗೆ FIR ಅನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ಕೋರಿ ಕೋರ್ಟ್ ಮೊರೆಯನ್ನ ಹೋಗಿರ್ತಾರೆ. ಇದರ ನಡುವೆ ಒಂದಷ್ಟು ಬೆಳವಣಿಗೆ ಆಗುತ್ತೆ. ಆ ಮಹಿಳೆಯ ವಿರುದ್ಧವೇ ಒಂದಷ್ಟು ಆರೋಪವನ್ನ ಮಾಡಲಾಗುತ್ತೆ. ಸ್ವತಃ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಒಂದು ಮಾತನ್ನ ಹೇಳ್ಬಿಡ್ತಾರೆ, ಆ ಮಹಿಳೆಗೆ ಏನು ನೋಡಿಲ್ಲ, ಇನ್ನೂ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಸರಿಯಾದಂಥ ತನಿಖೆಯೂ ಕೂಡ ಆರಂಭ ಆಗಿಲ್ಲ, ಗೃಹ ಸಚಿವರು ಇದ್ದಕ್ಕಿದ್ದ ಹಾಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಡ್ತಾರೆ, ಅದು ಹೇಗೋ ಗೊತ್ತಿಲ್ಲ. ಆ ಮಹಿಳೆಗೇನೋ ಮಾನಸಿಕವಾದಂಥ ಸಮಸ್ಯೆ ಇದೆ, ಆ ಮಹಿಳೆ ಮಾನಸಿಕವಾಗಿ ಸ್ಥಿರವಾಗಿಲ್ಲ ಎನ್ನುವ ರೀತಿಯಲ್ಲಿ ಓರ್ವ ಗೃಹ ಸಚಿವರು ಹಿಂದೆ ಮುಂದೆ ನೋಡದೆ ಓರ್ವ ಸಾಮಾನ್ಯ ಮಹಿಳೆ ನ್ಯಾಯ ಬೇಕು ಅಂತ ಕೇಳ್ಕೊಂಡು ಬಂದ ಸಂದರ್ಭದಲ್ಲಿ ಅದು ಹೇಗೆ ಈ ರೀತಿಯಾದಂಥ ಮಾತನ್ನ ಹೇಳ್ತಾರೋ ಒಂದು ಕೂಡ ಗೊತ್ತಿಲ್ಲ. ಅಂಥದ್ದೊಂದು ಮಾತನ್ನ ನಮ್ಮ ಮಾನ್ಯ ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವರು ಹೇಳ್ಬಿಟ್ಟಿದ್ರು.
ಪ್ರಕರಣ ಯಾವತ್ತೂ ಬಿದ್ದು ಹೋಗ್ಬಿಡ್ತಾ ಇತ್ತು. ಅದಾದ ಬಳಿಕ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಬಿಡುತ್ತೆ. ಅವ್ರ ನಡುವೆ ಒಂದು ಸಂಘರ್ಷ ಶುರು ಆಗುತ್ತಲ್ಲ, ಆಗ ಸೀರಿಯಸ್ ಆಗಿ ತೆಗೆದುಕೊಂಡು ಬಿಡುತ್ತೆ. ಅಲ್ಲಿಯವರೆಗೆ ರಾಜ್ಯ ಸರ್ಕಾರ ಕೂಡ ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಆಮೇಲೆ ಆ ಮಹಿಳೆ ಮೇಲೆ ಇದ್ದಂತ ಆರೋಪ ಏನಪ್ಪಾ ಅಂದ್ರೆ, ತುಂಬಾ ಜನರ ವಿರುದ್ಧ ದೂರು ಕೊಟ್ಬಿಟ್ಟಿದ್ದಾರೆ, ಆ ಮಹಿಳೆ ಹಾಗೆ, ಆ ಮಹಿಳೆ ಹೀಗೆ, ಆ ಮಹಿಳೆಯ ವಿರುದ್ಧವೇ ಒಂದಷ್ಟು ಚಾರಿತ್ರ್ಯ ಹರಣವನ್ನ ಮಾಡುವಂತ ಕೆಲಸ ಅಂತದೆಲ್ಲವೂ ಕೂಡ ಆಯ್ತು. ಅದಾದ ಬಳಿಕ ಆ ಮಹಿಳೆ ಒಂದಷ್ಟು ಕ್ಲಾರಿಟಿಯನ್ನು ಕೊಡ್ತಾ ಬಂದಿದ್ರು, ಇದೆಲ್ಲವೂ ಕೂಡ ಸುಳ್ಳು, ನಾನು ತುಂಬಾ ಜನರ ವಿರುದ್ಧ ದೂರು ಕೊಟ್ಟಿಲ್ಲ, ನನಗೆ ನ್ಯಾಯ ಸಿಕ್ಕಿಲ್ಲ ಅಂತ ಸಂದರ್ಭದಲ್ಲಿ ಒಂದಷ್ಟು ಜನರ ವಿರುದ್ಧ ದೂರು ಕೊಟ್ಟಿದ್ದೇನೆ, ಕಂಡ ಕಂಡವರ ವಿರುದ್ಧ ದೂರು ಕೊಟ್ಟಿದ್ದು ಸುಳ್ಳು, ಈ ರೀತಿಯಾಗಿ ಮಾಧ್ಯಮಗಳಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟಿದ್ದಾರೆ. ಯಡಿಯೂರಪ್ಪನವರ ವಿರುದ್ಧ ದೂರು ಕೊಟ್ಟ ಬಳಿಕ ನನಗೆ ಬೆದರಿಕೆ ಜಾಸ್ತಿ ಆಗಿದೆ, ನಮ್ಮನೆ ಕಸವನ್ನ ತೆಗೆದುಕೊಂಡು ಹೋಗೋದಕ್ಕೂ ಕೂಡ ಬರ್ತಾ ಇಲ್ಲ, ನನಗೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗ್ತಿದೆ, ಹಾಗೆ ಹೀಗೆ ಅಂತೇಳಿ ಮಹಿಳೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ಹೀಗೆ ಅಳಲನ್ನ ತೋಡ್ಕೊಳ್ತಾ ಇದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆಯೇ ಆ ಮಹಿಳೆಯು ಕೂಡ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿಡ್ತಾರೆ. ಹಿಂದಿನ ದಿನ ಲೈವ್ ಬಂದಿದ್ದಾರೆ, ಮಾರನೇ ದಿನ ನೋಡಿದ್ರೆ ಇಲ್ಲ ಶ್ವಾಸಕೋಶದ ಕ್ಯಾನ್ಸರ್ ಇತ್ತು, ಈ ಕಾರಣಕ್ಕಾಗಿ ಸಾವನ್ನಪ್ಪಿದ್ರು ಅಂತ ಹೇಳಿ ಆ ಸಾವಿನ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ವ್ಯಕ್ತವಾಯಿತು. ಆಗ್ಲೇ ತುಂಬಾ ಜನ ಅಂದ್ಕೊಂಡಿದ್ರು ಪ್ರಕರಣ ಬಿದ್ದು ಹೋಗ್ಬಿಡುತ್ತು ಅಂತ ಹೇಳಿ. ಆದ್ರೆ ಅದಾದ ಬಳಿಕ ಆ ಮಹಿಳೆಯ ಮಗ ಅಥವಾ ಸಂತ್ರಸ್ತ ಹೆಣ್ಣು ಮಗಳ ಅಣ್ಣ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನ ಆರಂಭಿಸ್ತಾರೆ. ಅದಾದ ಬಳಿಕ ವಕೀಲರಾಗಿರುವಂತಹ ಬಾಲನ್ ಕೂಡ ನೆರವನ್ನ ಕೊಡ್ತಾರೆ, ಒಂದಷ್ಟು ಜನ ಅವ್ರ ಪರವಾಗಿ ನಿಂತ್ಕೊಳ್ತಾರೆ. ಆ ಕಾರಣಕ್ಕಾಗಿ ಈ ಕೇಸ್ ಇನ್ನಷ್ಟು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅಂತಿಮವಾಗಿ ಕೋರ್ಟ್ ಮೆಟ್ಟಿಲನ್ನ ಏರಿ ಅದು ವಾದ ಪ್ರತಿವಾದ ಅಂತದೆಲ್ಲವೂ ಕೂಡ ನಡೀತಾ ಇರುತ್ತೆ. ಇವತ್ತು BS ಯಡಿಯೂರಪ್ಪನವರ ಅರ್ಜಿಯನ್ನ ಕೋರ್ಟ್ ಭಾಗಶಃ ಪುರಸ್ಕರಿಸಿದೆ ಅಷ್ಟೇ. ಅಂದ್ರೆ ಅವರಿಗೆ ನಿರೀಕ್ಷಣಾ ಜಾಮೀನನ್ನು ನೀಡಿದೆ, ಆದರೆ FIR ಅನ್ನ ರದ್ದುಗೊಳಿಸೋದಿಕ್ಕೆ ಕೋರ್ಟ್ ಒಪ್ಪಿಗೆಯನ್ನ ಸೂಚಿಸಿಲ್ಲ. ಹಾಗಾದ್ರೆ ಮುಂದೇನು? ಈಗ ಕೋರ್ಟ್ ಹೇಳ್ತಾ ಇದೆ ವಿಚಾರಣಾ ನ್ಯಾಯಾಲಯಕ್ಕೆ ಮತ್ತೊಮ್ಮೆ ಅದನ್ನ ಪೋಕ್ಸೋ ಕೋರ್ಟ್ಗೆ ಮರಳಿಸಿದೆ. ಹೈಕೋರ್ಟ್ ಈ ಪ್ರಕರಣವನ್ನ ಪೋಕ್ಸೋ ಕೋರ್ಟ್ಗೆ ಮರಳಿಸಿದೆ. ಅಂದ್ರೆ ಅದರ ಅರ್ಥ ವಿಚಾರಣೆಗೆ ಯಾವುದೇ ಅಡ್ಡಿಯೂ ಕೂಡ ಇಲ್ಲ, ವಿಚಾರಣಾ ನ್ಯಾಯಾಲಯದಲ್ಲಿ ವಿಚಾರಣೆ ಎಲ್ಲವೂ ಕೂಡ ಕಂಟಿನ್ಯೂ ಆಗ್ಬೇಕಾಗತ್ತೆ. ಪೋಕ್ಸೋ ಪ್ರಕರಣ ಆಗಿರುವಂತ ಕಾರಣಕ್ಕಾಗಿ 1 ವರ್ಷದ ಒಳಗಡೆ ವಿಚಾರಣೆ ಎಲ್ಲವೂ ಕೂಡ ಮುಕ್ತಾಯ ಆಗಬೇಕಾಗತ್ತೆ. ಹೀಗಾಗಿ ಇದೀಗ ವಿಚಾರಣೆಗೆ ಯಾವುದೇ ರೀತಿಯಲ್ಲೂ ಕೂಡ ಅಡ್ಡಿ ಇಲ್ಲ, ವಿಚಾರಣೆ ಹಾಗೆ ಮುಂದುವರಿತಾ ಹೋಗುತ್ತೆ. ಆದ್ರೆ ಸಮನ್ಸ್ ನೀಡಿರುವ ಕುರಿತಾಗಿ ಮರುಪರಿಶೀಲಿಸಿ ಅಂತೇಳಿ ಹೈಕೋರ್ಟ್ ಹೇಳ್ತಾ ಇದೆ. ಒಂದಷ್ಟು ಲೋಪದ ದೋಷಗಳಿದ್ದಾವೆ, ಒಂದಷ್ಟು ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ಹೀಗಾಗಿ ಮರುಪರಿಶೀಲಿಸಿ ಸಮನ್ಸ್ ಅನ್ನ ಜಾರಿ ಮಾಡಿ ಅಂತ ಹೇಳಿ ಇದೀಗ ಪೋಕ್ಸೋ ಕೋರ್ಟ್ಗೆ ಹೇಳಿದೆ. ಹೀಗಾಗಿ FIR ರದ್ದುಗೊಂಡಿಲ್ಲ, ಚಾರ್ಜ್ ಶೀಟ್ ರದ್ದುಗೊಂಡಿಲ್ಲ, ತನಿಖೆ ರದ್ದುಗೊಂಡಿಲ್ಲ, ಅದೆಲ್ಲವೂ ಕೂಡ ಯಥಾಸ್ಥಿತಿಯಲ್ಲಿ ಹಾಗೆ ಕಂಟಿನ್ಯೂ ಆಗುತ್ತೆ. ಸಮನ್ಸ್ ಅನ್ನ ಮಾತ್ರ ಮರುಪರಿಶೀಲಿಸಿ ಯಡಿಯೂರಪ್ಪನವರಿಗೆ ಕೊಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಯಡಿಯೂರಪ್ಪನವರು ವಿಚಾರಣಾ ನ್ಯಾಯಾಲಯದ ಮುಂದೆ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ವಿಚಾರಣೆಗೆ ಹಾಜರಾಗಿಲ್ಲ ಅಂದ್ರೆ ಮತ್ತೆ ಅವರು ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ನಂಗೆ ವಿಚಾರಣೆಯಿಂದ ವಿನಾಯಿತಿಯನ್ನ ನೀಡಿ ಅಂತ ಹೇಳಿ. ಇಲ್ಲ ಅಂತಂದ್ರೆ ಅವರು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಅಂತಿಮವಾಗಿ 1 ವರ್ಷದ ಒಳಗಡೆ ಪೋಕ್ಸೋ ನ್ಯಾಯಾಲಯ ತೀರ್ಪನ್ನ ಪ್ರಕಟ ಮಾಡಬೇಕಾಗತ್ತೆ. ಆ ತೀರ್ಪೇನಾದ್ರೂ ಯಡಿಯೂರಪ್ಪನವರ ತದ್ವಿರುದ್ಧವಾಗಿದ್ರೆ ಯಡಿಯೂರಪ್ಪನವರಿಗೆ ದೊಡ್ಡ ಮಟ್ಟಿಗಿನ ಸಂಕಷ್ಟ ಎದುರಾಗುತ್ತೆ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಒಂದು ವೇಳೆ ನಿಮ್ಗೆ ಏನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.